ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಉಬ್ಬಿ ಬರುವಂಥ ಸಾಫ್ಟ್ ಆಗಿರುವಂತಹ ಪದ್ರ ಪದ್ರ ಆಗಿರುವಂತಹ ಚಪಾತಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಪದ್ರ ಪದ್ರ ಆಗಿರುವಂತಹ ಸಾಫ್ಟ್ ಆಗಿರುವಂತಹ ಚಪಾತಿ ಮಾಡಲು ಮುಖ್ಯವಾಗಿ ಗೋಧಿ ಹಿಟ್ಟನ್ನು ನಾವು ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ಗೋಧಿ ಹಿಟ್ಟಿಗೆ ಒಂದೇ ಒಂದು ಚಮಚ ನಾವು ಈ ಒಂದು ಪದಾರ್ಥನ ಸೇರಿಸಿ ನೋಡಿ, ಸೂಪರ್ ಸಾಫ್ಟ್ ಆಗಿರುವಂತಹ ಚಪಾತಿನ ಮಾಡ್ಕೊಳ್ಬಹುದು. ಹಿಟ್ಟು ಕಲಸೋದ್ರಿಂದ ಹಿಟ್ಟನ್ನು ನೆನೆಸಿ ಚಪಾತಿ ಮಾಡುವವರೆಗೆ ಪೂರ್ತಿಯಾದಂಥ ಚಪಾತಿಯ ಮಾಹಿತಿಯನ್ನು ನಾನು ನನಗೆ ತಿಳಿದಷ್ಟು ತಿಳಿಸಿಕೊಡ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಒಂದು 3 ವಿಧಾನದಲ್ಲಿ ಚಪಾತಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಒಂದು ಕಡಾಯಿಗೆ ಒಂದು 4 ಬಟ್ಲಾಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈ 4 ಬಟ್ಲು ಹಿಟ್ಟಿಗೆ ನೋಡಿ ಒಂದು ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಈ ಅಡುಗೆ ಎಣ್ಣೆ ಹಾಕಿದಾಗ ಹಿಟ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಹಿಟ್ಟಿನಲ್ಲಿ ಎಣ್ಣೆ ಪೂರ್ತಿಯಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು ಸ್ವಲ್ಪ ನಾವು ಈ ಥರ ಎಣ್ಣೆ ಹಾಕೋದ್ರಿಂದ ಚಪಾತಿ ಸಾಫ್ಟಾಗಿ ಉಬ್ಬಿ ಬರುತ್ತೆ ಮತ್ತು ಪದ್ರ ಪದ್ರಾಗಿರುವಂಥ ಚಪಾತಿ ಕೂಡ ಮಾಡ್ಕೊಳ್ಬಹುದು. ಚೆನ್ನಾಗಿ ಎಣ್ಣೆ ಹಿಟ್ಟಿನಲ್ಲಿ ಕಲಿಸ್ಕೊಂಡಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಹಿಟ್ಟನ್ನು ಇವಾಗ ನಾದ್ಕೊಳ್ತಾ ಇದ್ದೀನಿ. ನೋಡಿ, ಚಪಾತಿ ಮಾಡಲು ಮುಖ್ಯವಾಗಿ ನಾವು ಹಿಟ್ಟು ಚೆನ್ನಾಗಿ ನಾದ್ಕೊಂಡ್ರೆ ಸಾಕು, ಮಾಡುವಂಥ ಚಪಾತಿ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಹೀಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಹಿಟ್ಟನ್ನು ಪೂರ್ತಿಯಾಗಿ ಒಂದು ಸ್ವಲ್ಪ ಸಾಫ್ಟಾಗಿ ನಾದ್ಕೊಳ್ಬೇಕಾಗುತ್ತೆ. ತೀರ ಗಟ್ಟಿಯಾಗಿ ಚಪಾತಿ ಹಿಟ್ಟನ್ನು ನಾವು ಕಲ್ಸ್ಕೊಳಕ್ಕೆ ಹೋಗಬಾರ್ದು. ನೋಡಿ, ಹಿಟ್ಟನ್ನು ನಾನಿಲ್ಲಿ ಈ ಥರ ಸಾಫ್ಟಾಗಿ ನಾದ್ಕೊಂಡಿದ್ದೀನಿ.
ಹೀಗೆ ನಾದಿದಂಥ ಹಿಟ್ಟಿನ ಮೇಲೆ ಒಂದು ಸ್ವಲ್ಪ ಪ್ರಮಾಣದಲ್ಲೇ ನಾನಿಲ್ಲಿ ನೀರನ್ನು ಅಪ್ಲೈ ಮಾಡಿ ಒಂದು 10 ನಿಮಿಷಗಳ ಕಾಲ ಹಿಟ್ಟನ್ನು ನೆನೆಯಲು ಬಿಡ್ತಾ ಇದ್ದೀನಿ. 10 ನಿಮಿಷ ಹಿಟ್ಟನ್ನು ನೆನೆಸೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ನೆಂದು ಸಾಫ್ಟಾಗಿ ಬೆಣ್ಣೆ ಆಗಿರುವಂತಹ ಹಿಟ್ಟು ತಯಾರಾಗುತ್ತೆ ಅಂತಲೇ ಅನ್ಬೋದು. ನೋಡಿ, ಒಂದು 10 ನಿಮಿಷ ಆದಮೇಲೆ ಕೈಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ನಂತರ ಮತ್ತೆ ಇವಾಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಹಿಟ್ಟು ನೆಂದ ಮೇಲೆ ಮತ್ತೆ ಒಂದು 5 ನಿಮಿಷಗಳ ಕಾಲನಾದರೂ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ನೋಡಿ, ನೆನೆಯೋಕ್ಕಿಂತ ಮುಂಚೆ ಹಿಟ್ಟು ಹೇಗಿತ್ತು, ನೆಂದಾದಮೇಲೆ ಹಿಟ್ಟು ಯಾವ ಥರ ರೆಡಿಯಾಗಿದೆ ಅಂತ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹಿಟ್ಟು. ಈ ಥರ ಹಿಟ್ಟನ್ನು ನಾವು ಕಲಿಸ್ಕೊಂಡ್ರೆ ಮಾಡುವಂಥ ಚಪಾತಿ ಸಾಫ್ಟಾಗಿ ಉಬ್ಬಿ ಬರುತ್ತೆ, ಪದ್ರ ಪದ್ರಾಗಿರುವಂಥ ಚಪಾತಿನ ರೆಡಿ ಮಾಡ್ಕೊಳ್ಬಹುದು. ಇವಾಗ ನಾದಿರುವಂಥ ಹಿಟ್ಟಿನಿಂದ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಪ್ರಮಾಣದಲ್ಲಿ ಹಿಟ್ಟನ್ನು ತಗೊಂಡು ಉಳ್ಳೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಳ್ಳೆ ಮಾಡ್ಕೊಳ್ಳೋದು ಕೂಡ ಮುಖ್ಯ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಕೈನಲ್ಲಿ ಹಿಟ್ಟನ್ನು ನಾದ್ಕೊಳ್ತಾ ಉಳ್ಳೆನ ರೆಡಿ ಮಾಡ್ಕೊಂಡಿದ್ದೀನಿ. ಹೀಗೆ ಪ್ರತಿಯೊಂದು ಉಳ್ಳೆನೂ ಕೂಡ ನಾವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ.
ಒಮ್ಮೆ ಈ ಒಂದು ವಿಧಾನದಲ್ಲೂ ಕೂಡ ನೀವು ಹಿಟ್ಟನ್ನು ಕಲಸಿ ನೆನೆಸಿ ನೋಡಿ, ಸೂಪರ್ ಆಗಿರುವಂಥ ಚಪಾತಿ ನೀವು ಕೂಡ ಮಾಡ್ಕೊಳ್ಬಹುದು.
ಹೀಗೆ ಉಳಿದಂಥ ಎಲ್ಲ ಉಳ್ಳೆಗಳನ್ನು ಕೂಡ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನಂತರ ಇವಾಗ ಒಂದು ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಒಂದು ಉಳ್ಳೆನ ತಗೊಂಡು ಒಣ ಗೋಧಿ ಹಿಟ್ಟಿನಲ್ಲಿ ಅದ್ದಿ ನಂತರ ಇವಾಗ ಇದನ್ನು ಚಪಾತಿ ಥರ ನಾನಿಲ್ಲಿ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಹಿಟ್ಟನ್ನು ನಾನಿಲ್ಲಿ ಈ ಥರ ಒಂದು ಸ್ವಲ್ಪ ಉದ್ದಕ್ಕೆ ಲಟ್ಟಿಸಿದ್ದೀನಿ. ಹಾಗೆಯೇ ಇವಾಗ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ. ನಂತರ ಇದನ್ನ ಇವಾಗ ಒಣ ಗೋಧಿ ಹಿಟ್ಟಿನಲ್ಲಿ ಚೆನ್ನಾಗಿ ಅದ್ದಿ ಹೀಗೆ ಅರ್ಧ ಭಾಗದಾಗೆ ಮಡಚಿ ಎರಡು ಪದರಾಗಿ ನಾನಿಲ್ಲಿ ಫೋಲ್ಡ್ ಮಾಡಿ ನಂತರ ಒಣ ಗೋಧಿ ಹಿಟ್ಟಿನಲ್ಲಿ ಅದ್ದಿ ಇವಾಗ ಚಪಾತಿ ಥರ ನಾನಿಲ್ಲಿ ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ಹಗುರವಾಗಿ ನಾವಿಲ್ಲಿ ಚಪಾತಿನ ತೀಡಬೇಕಾಗುತ್ತೆ. ಹಾಗೆಯೇ ಮಧ್ಯದಲ್ಲಿ ಈ ಥರ ಚಪಾತಿನ ಒಂದು ಸ್ವಲ್ಪ ಒಣ ಗೋಧಿ ಹಿಟ್ಟಿನಲ್ಲಿ ಅದ್ದುತ್ತಾ ಮತ್ತೆ ಇದನ್ನು ಲಟ್ಟಿಸ್ತಾ ಇದ್ದೀನಿ. ಈ ಚಪಾತಿನ ಇವಾಗ ದಂಡಿ ದಂಡಿಯಾಗಿ ತೀಡ್ಕೊಳ್ಬೇಕಾಗುತ್ತೆ. ಅಂದರೆ ಸುತ್ತಲೂ ಕೂಡ ಚಪಾತಿನ ಈ ಥರ ತೀಡಬೇಕಾಗುತ್ತೆ.
ಯಾವ ಭಾಗದಲ್ಲಿ ದಪ್ಪ ಇದೆ ಅಂತ ನೋಡಿಕೊಂಡು ಅಲ್ಲಿ ನಾವು ಚಪಾತಿನ ತೀಡ್ತಾ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಒಂದಷ್ಟು ಅಗಲಕ್ಕೆ ನಾನಿಲ್ಲಿ ಚಪಾತಿನ ಲಟ್ಟಿಸಿದ್ದೀನಿ. ಈ ಲಟ್ಟಿಸಿರುವಂತಹ ಚಪಾತಿ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ನೋಡಿ, ಮೀಡಿಯಮ್ ಆಗಿ ನಾನಿಲ್ಲಿ ಚಪಾತಿನ ಲಟ್ಟಿಸಿದ್ದೀನಿ. ತೀರಾ ದಪ್ಪವಾಗುವಲ್ಲ, ತೀರಾ ತೆಳುವಾಗುವಲ್ಲ. ಈ ಲಟ್ಟಿಸಿರುವಂತಹ ಚಪಾತಿನ ಎಣ್ಣೆ ಹಚ್ಚಿರುವಂಥ ಭಾಗನ ಕೆಳಭಾಗಕ್ಕೆ ಮಾಡಿ ತವಾ ಮೇಲೆ ಹಾಕಿ ಇದನ್ನು ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ತವಾ ಕಾದಿರಬೇಕು. ಚಪಾತಿ ಹಾಕಿದ ಮೇಲೆ ಚಪಾತಿ ಮೇಲ್ಗಡೆ ಒಂದು ಸ್ವಲ್ಪ ಬೆಂದಿದೆ ಅಂದಾಗ ಎಣ್ಣೆನ ಅಪ್ಲೈ ಮಾಡಿ, ಮತ್ತು ಸ್ವಲ್ಪ ಚಪಾತಿ ಉಬ್ಬಿ ಬರ್ತಾ ಇದೆ ಅಂದಾಗ ತಿರುವು ಹಾಕ್ಕೊಂಡು ಚಪಾತಿನ ಬೇಯಿಸ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉರಿನಲ್ಲಿಟ್ಟು ಚಪಾತಿನ ಬೇಯಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಚಪಾತಿ ಉಬ್ಬಿ ಬಂದಿದೆ ಅಂತ. ಈ ಥರ ಉಬ್ಬಿದ್ರೆ ಸಾಕು, ಚಪಾತಿ ಪದ್ರ ಪದ್ರ ಆಗಿರುವಂತಹ ಚಪಾತಿ ತಯಾರಾಗಿರುತ್ತೆ. ಹೀಗೆ ಎರಡು ಬದಿಗೂ ಚಪಾತಿನ ಬೇಯಿಸ್ಕೊಂಡಾದ ನಂತರ ಮತ್ತೆ ಈ ಥರ ಫೋಲ್ಡ್ ಮಾಡಿ ಚಪಾತಿ ಎಲ್ಲ ಭಾಗದಲ್ಲೂ ಕೂಡ ಚೆನ್ನಾಗಿ ಬೇಯಲಿ ಅಂತ ಈ ಥರ ಫೋಲ್ಡ್ ಮಾಡಿ ಚಪಾತಿನ ಬೇಯಿಸಾಗಿದೆ.
ನಂತರ ನಾನಿಲ್ಲಿ ಇನ್ನೊಂದು ಉಳೆನ ತಗೊಂಡು ಇವಾಗ ಇನ್ನೊಂದು ರೀತಿಯಾದಂಥ ಫೋಲ್ಡಿಂಗ್ ಮಾಡಿ ಚಪಾತಿನ ಲಟ್ಟಿಸಿ ತೋರಿಸ್ತಾ ಇದ್ದೀನಿ.
ನೋಡಿ, ಒಂದಷ್ಟು ಅಗಲಕ್ಕೆ ಇದನ್ನು ಲಟ್ಟಿಸಿ ಇವಾಗ ಎಣ್ಣೆನ ಚೆನ್ನಾಗಿ ಅಪ್ಲೈ ಮಾಡಿ ಒಣ ಗೋಧಿ ಹಿಟ್ಟನ್ನು ಮೇಲ್ಗಡೆ ಉದುರಿಸಿ ನೋಡಿ ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಭಾಗದಷ್ಟು ಫೋಲ್ಡ್ ಮಾಡಿ ಅದ್ರ ಮೇಲೆ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಾಗೆ ಒಣ ಗೋಧಿ ಹಿಟ್ಟನ್ನು ಅಪ್ಲೈ ಮಾಡಿ ಇನ್ನುಳಿದಂಥ ಅರ್ಧ ಭಾಗನ ಅದ್ರ ಮೇಲ್ಗಡೆ ಫೋಲ್ಡ್ ಮಾಡಿ ಮತ್ತೆ ಎಣ್ಣೆ ಮತ್ತು ಒಣ ಗೋಧಿ ಹಿಟ್ಟನ್ನು ಅಪ್ಲೈ ಮಾಡಿ ಹೀಗೆ ಒಂದ್ರ ಮೇಲೆ ಒಂದು ಅಂತ ಈ ಥರ ಚೌಕಾಕಾರಕ್ಕೆ ನಾನಿಲ್ಲಿ ಉಳ್ಳೆನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮತ್ತೆ ನಾನಿಲ್ಲಿ ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ಹಚ್ತಾ ಲಟ್ಟಿಸ್ತಾ ಇದ್ದೀನಿ. ಈ ಒಂದು ಉಳ್ಳೆನ ಸ್ವಲ್ಪ ಮೀಡಿಯಮ್ ದಪ್ಪವಾಗಿ ಲಟ್ಟಿಸಬೇಕಾಗುತ್ತೆ. ಈ ಒಂದು ಫೋಲ್ಡಿಂಗಲ್ಲಿ ನಾವು ಚಪಾತಿನ ಮಾಡಿದ್ರೆ ಚಪಾತಿ ತುಂಬ ಹೊತ್ತು ತನಕ ಮೃದುವಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅಷ್ಟೇ ಲೇಯರ್ ಆಗಿ ಚೆನ್ನಾಗಿ ಬಂದಿರುತ್ತೆ ಚಪಾತಿ. ಚಪಾತಿ ನಾವು ಹೇಗೆ ತೀಡ್ತೀವಿಯೋ ಮತ್ತು ಹೇಗೆ ಅದನ್ನು ಬೇಯಿಸ್ಕೊಳ್ತೀವೋ ಅದು ಕೂಡ ಮುಖ್ಯ ಆಗುತ್ತೆ.
ಹಗುರವಾಗಿ ಈ ಒಂದು ಲಟ್ಟಣಿಗೆನ ನಾವು ಚಪಾತಿ ಲಟ್ಟಿಸುವಾಗ ಉರುಳಾಡಿಸ್ತಾ ಇದ್ದೀವಿ ಹಿಟ್ಟಿನ ಮೇಲೆ ಅನ್ನೋ ಥರ ಚಪಾತಿನ ಲಟ್ಟಿಸ್ಬೇಕಾಗುತ್ತೆ. ನೋಡಿ, ಇದನ್ನು ಕೂಡ ಒಂದಷ್ಟು ಅಗಲಕ್ಕೆ ನಾನಿಲ್ಲಿ ಲಟ್ಟಿಸಿ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಕಾದಿರುವಂಥ ಹೆಂಚು ಮೇಲೆ ನಾನಿಲ್ಲಿ ಚಪಾತಿನ ಹಾಕ್ತಾ ಇದ್ದೀನಿ. ಚಪಾತಿ ಹಾಕಿದ ಮೇಲೆ ಗ್ಯಾಸನ್ನು ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉರಿನಲ್ಲಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ತೀರಾ ತವಾ ಬಿಸಿ ಇದೆ ಅಂದಾಗ ಗ್ಯಾಸನ್ನು ಮೀಡಿಯಮ್ ಟು ಲೋ ಮಾಡ್ತಾ ಈ ಒಂದು ಚಪಾತಿನ ನೀವು ಬೇಯಿಸ್ಕೊಳ್ಳಿ. ಯಾವಾಗಲೂ ಚಪಾತಿ ಬೇಯಿಸಬೇಕಾದ್ರೆ ಗ್ಯಾಸನ್ನು ಒಂದು ಸ್ವಲ್ಪ ಹೈ ಪ್ರಮಾಣದಲ್ಲಿಟ್ಟು ಚಪಾತಿನ ಬೇಯಿಸೋದ್ರಿಂದ ಚಪಾತಿ ಉಬ್ಬಿ ಬರುತ್ತೆ, ಚೆನ್ನಾಗಿ ಪದ್ರ ಪದರಾಗಿ ಬರುತ್ತೆ. ನೋಡಿ, ಈ ಚಪಾತಿ ಕೂಡ ಅಷ್ಟೇ ಚೆನ್ನಾಗಿ ಉಬ್ಬಿ ಪದರು ಪದರಾಗಿರುವಂಥ ಚಪಾತಿ ತಯಾರಾಗುತ್ತೆ. ಕೆಲವೊಂದು ಟೈಮಲ್ಲಿ ಚಪಾತಿ ಪದರ ಆಗಿದ್ದಾಗ ಜಾಸ್ತಿ ಅದು ಉಬ್ಬಿ ಬರೋದಿಲ್ಲ, ಮತ್ತು ಅಷ್ಟೇ ಸಾಫ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಕಲ್ಲರಾಗಿ ಚಪಾತಿನ ನಾವು ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇವಾಗ ಇನ್ನೊಂದು ರೀತಿಯಾದಂಥ ಫೋಲ್ಡಿಂಗನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಒಂದು ಫೋಲ್ಡಿಂಗು ನಾವು ದಿನಾಲು ಮನೆಯಲ್ಲಿ ಇದೇ ಥರ ಫೋಲ್ಡ್ ಮಾಡಿ ಚಪಾತಿನ ರೆಡಿ ಮಾಡ್ಕೊಳ್ಳೋದು. ನೋಡಿ, ಒಂದು ಸ್ವಲ್ಪ ಅಗಲಕ್ಕೆ ಲಟ್ಟಿಸಿ ಈ ಥರ ಅರ್ಧ ಭಾಗಕ್ಕೆ ಮಡಚಿ ಮತ್ತೆ ಒಂದು ಸ್ವಲ್ಪ ಅದನ್ನು ಉದ್ದಕ್ಕೆ ಲಟ್ಟಿಸಿ ನೋಡಿ ಈ ಥರ ಫೋಲ್ಡ್ ಮಾಡಿದ್ದೀನಿ. ನಾಲ್ಕು ಭಾಗದಾಗೆ ತ್ರಿಕೋನ ಆಕಾರಕ್ಕೆ ಈ ಒಂದು ಉಳ್ಳೆನ ರೆಡಿ ಮಾಡಿಕೊಂಡು ಮತ್ತೆ ನಾನಿಲ್ಲಿ ಚಪಾತಿನ ಇವಾಗ ತೀಡ್ತಾ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡೋರಾದರೆ ಈ ಥರ ಫೋಲ್ಡಿಂಗಲ್ಲಿ ಚಪಾತಿ ಮಾಡುವಾಗ ರೌಂಡ್ ಆಕಾರಕ್ಕೆ ಬರೋದಿಲ್ಲ. ರೌಂಡ್ ಆಕಾರಕ್ಕೆ ಬರದೇ ಇದ್ದರೆ ಏನಾಯಿತು, ಆದರೆ ಸಾಫ್ಟ್ ಆಗಿರುವಂಥ ಚಪಾತಿನ ನೀವು ರೆಡಿ ಮಾಡ್ಕೊಳ್ಬಹುದು. ಈ ಚಪಾತಿನೂ ಕೂಡ ನಾನಿಲ್ಲಿ ಒಂದಷ್ಟು ಅಗಲಕ್ಕೆ ಲಟ್ಟಿಸಿ ಮತ್ತೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಕಾದಿರುವಂಥ ಹೆಂಚು ಮೇಲೆ ಚಪಾತಿನ ಹಾಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಎಣ್ಣೆನ ನಾವು ಚಪಾತಿಗೆ ಹಚ್ಚೋದ್ರಿಂದ ಚಪಾತಿ ಮೃದುವಾಗಿ ಚೆನ್ನಾಗಿ ಬರುತ್ತೆ. ಗ್ಯಾಸನ್ನು ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉರಿನಲ್ಲಿಟ್ಟು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಚಪಾತಿ ಉಬ್ಬಿ ಬರ್ತಾ ಇದೆ ಅಂದಾಗ ಇನ್ನೊಂದು ಭಾಗಕ್ಕೆ ತಿರುವು ಹಾಕ್ಕೊಂಡು ಮತ್ತೆ ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ. ಚಪಾತಿನ ನಾವು ಜಾಸ್ತಿ ಹೊತ್ತು ತಿರುವಿ ತಿರುವಿ ಬೇಯಿಸೋಕೆ ಹೋಗಬಾರ್ದು. ನೋಡಿ, ಎರಡು ಬದಿಗೂ ಒಂದೊಂದು ಸತಿ ಬೇಯಿಸ್ಕೊಂಡಾದ ನಂತರ ಈ ಥರ ಕೆಂಪಗೆ ಚಪಾತಿ ಬೆಂದಿದೆ ಅಂದಾಗ ಮತ್ತೆ ಇದನ್ನು ಈ ಥರ ಫೋಲ್ಡ್ ಮಾಡಿ ಚಪಾತಿ ಸುತ್ತಲೂ ಕೂಡ ನಾನಿಲ್ಲಿ ಬೇಯಿಸ್ಕೊಂಡಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಈ ಒಂದು ಚಪಾತಿ ಕೂಡ ರೆಡಿಯಾಗಿದೆ ಅಂತ. ನೋಡಿ, ಎಲ್ಲ ಚಪಾತಿಗಳನ್ನು ಕೂಡ ನಾನಿಲ್ಲಿ ಲಟ್ಟಿಸಿದಾಗಿದೆ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡಿ, ಮುಷ್ಟಿ ಅಷ್ಟೇ ಸಾಫ್ಟಾಗಿರುವಂಥ ಚಪಾತಿ. ನೋಡಿ, ಇವಾಗ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಯಾವ ಥರ ಲೇಯರ್ ಆಗಿ ಚಪಾತಿ ರೆಡಿಯಾಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪ್ರತಿ ಚಪಾತಿನೂ ಕೂಡ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ಇದು ಚೌಕಾಕಾರಕ್ಕೆ ಫೋಲ್ಡ್ ಮಾಡಿರುವಂಥ ಚಪಾತಿ. ಈ ಒಂದು ಚಪಾತಿನ ನೀವು ಮಕ್ಕಳ ಲಂಚ್ ಬಾಕ್ಸ್ಗೆ ಮಾಡಿಕೊಡಿ, ತುಂಬಾ ಸಾಫ್ಟಾಗಿರುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಲೇಯರ್ ಲೇಯರ್ ಆಗಿ ಬಂದಿದೆ ಅಂತ.
ಇವತ್ತಿನ ಚಪಾತಿ ನೀವು ಮಾರನೇ ದಿನ ಸಂಜೆವರೆಗೂ ಕೂಡ ನೋಡಿ ಇಷ್ಟೇ ಸಾಫ್ಟಾಗಿರುತ್ತೆ. 2ರಿಂದ 3 ದಿನ ಇಟ್ಟರು ಕೂಡ ಚಪಾತಿ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹೀಗೆ ಒಮ್ಮೆ ಚಪಾತಿನ ನೀವು ಮಾಡಿದ್ರೆ ಬರೀ ಚಪಾತಿನೇ ತಿಂತಾರೆ, ಪಲ್ಯ ಬಿಟ್ಬಿಟ್ಟು. ಅಷ್ಟು ಟೇಸ್ಟಿಯಾಗಿರುವಂಥ ಸಾಫ್ಟ್ ಆಗಿರುವಂಥ ಚಪಾತಿ ತಯಾರಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ಸೂಪರ್ ಸಾಫ್ಟ್ ಆಗಿರುವಂತಹ ಪದ್ರ ಪದರಾಗಿರುವಂತಹ ಚಪಾತಿ ಮಾಡುವಂತಹ ವಿಧಾನ. ನಾನಿಲ್ಲಿ 3 ವಿಧಾನದಲ್ಲಿ ಚಪಾತಿನ ಮಾಡಿ ತೋರಿಸಿದ್ನಲ್ವ, ಯಾವ ವಿಧಾನ ನಿಮಗೆ ಇಷ್ಟ ಆಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.